ನೀಟ್ ಅಕ್ರಮಗಳ ವಿರುದ್ಧ ಯೂತ್ ಕಾಂಗ್ರೆಸ್ನಿಂದ ಬೃಹತ್ ಹೋರಾಟ ನಡೀತಾ ಇದೆ. ಸಂಸತ್ಗೆ ಗೇರವ್ ಹಾಕೋಕೆ ಹೊರಟಿದ್ದವರ ಮೇಲೆ ಖಾಕಿ ಈಗ ದೌರ್ಜನ್ಯವನ್ನ ಮೆರೆದಿದೆ. ನೋಡಿ, ಈಗ ನೀಟ್ ಅಕ್ರಮದ ವಿರುದ್ಧ ಹೋರಾಟ ಮಾಡುವವರ ವಿರುದ್ಧ ಯಾವ ರೀತಿ ದೌರ್ಜನ್ಯ ನಡೆದಿದೆ ಇದು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅದರಲ್ಲಿ ಅಧಿವೇಶನ ಶುರುವಾಗಿದೆ. ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಯಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯೂತ್ ಕಾಂಗ್ರೆಸ್ ಈ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ನೇತೃತ್ವದಲ್ಲಿ ಈ ಧರಣಿ ಶುರುವಾಗಿದೆ. ಜಂತರ್ ಮಂತರ್ನಿಂದ ಸಂಸತ್ಗೆ ಮುತ್ತಿಗೆ ಹಾಕೋಕೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರು ಹೊರಟಿದ್ರು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ತಡೆದು ಕಾರ್ಯಕರ್ತರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ, ನೀಟ್ ಅಕ್ರಮಗಳಿಂದ ವಿದ್ಯಾರ್ಥಿಗಳ ಬಾಳ ಹಾಳಾಗಿದೆ. ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳ ಜೀವನದಲ್ಲಿ ಮೋದಿ ಚೆಲ್ಲಾಟ ಆಡಿದ್ದಾರೆ. ಅನ್ಯಾಯಕ್ಕೆ ಒಳಗಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡುವ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಜಂತರ್ ಮಂತರ್ನಲ್ಲಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಗುಟುರು ಹಾಕಿದ್ದಾರೆ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ. ಯೂತ್ ಕಾಂಗ್ರೆಸ್ ಈಗ ಜಂತರ್ ಮಂತರ್ನಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದೆ. ಸಂಸತ್ಗೆ ಗೇರವ್ ಹಾಕೋಕ್ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಮಾರ್ಗ ಮಧ್ಯೆ ತಡೆದು ಆ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅಂದ್ರೆ ಇದು ಯಾವ ರೀತಿಯಾದಂತಹ ಧೋರಣೆ ಕೇಂದ್ರ ಸರ್ಕಾರದ್ದು? ಪೊಲೀಸರನ್ನ ಮುಂದೆ ಬಿಟ್ಟು ಹೋರಾಟವನ್ನ ಹತ್ತಿಕ್ಕುವಂತಹ ಕೆಲಸ ಇಲ್ಲಿ ಮಾಡಲಾಗ್ತಾ ಇದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಯಾರು ಮಾತನಾಡೋ ಹಾಗಿಲ್ಲ, ಪ್ರಶ್ನೆ ಮಾಡೋ ಹಾಗಿಲ್ಲ. ಈಗ ನೋಡಿ, ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು, ಅದರಲ್ಲೂ ಮರುಪರೀಕ್ಷೆ ನಡೆಸಬೇಕು ಅನ್ನುವಂತಹ ಒತ್ತಾಯಗಳು, ಅಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದು, ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಆರಂಭದ ಸಮರ್ಥನೆಗಳು, ಇದೆಲ್ಲದರ ವಿರುದ್ಧ ಹೋರಾಟ ನಡೀತಾ ಇತ್ತು. ನೋಡಿ ಇಲ್ಲಿ ಯಾವ ರೀತಿ ಚಲ್ಲಾಪಿಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರು ಓಡಾಡಿದ್ದಾರೆ ಅಂತ ಹೇಳಿ. ನೋಡಿ, ಪ್ರತಿಭಟನೆ ಮಾಡುವಂತ ಸಂದರ್ಭ ಅಂದ್ರೆ ಆ ವೇದಿಕೆಯನ್ನು ವೇದಿಕೆಗೆ ನುಗ್ಗಿ ಪೊಲೀಸರು ರೌಡಿಗಳಂತೆ ವರ್ತಿಸಿದ್ದಾರೆ. ನೋಡಿ, ಸಿಕ್ಕ ಸಿಕ್ಕವ್ರ ಮೇಲೆ ಯಾವ ರೀತಿ ದೌರ್ಜನ್ಯವನ್ನ, ದರ್ಪವನ್ನ, ಅಟ್ಟಹಾಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ ಈ ದೃಶ್ಯ ನೋಡಿ, ಕಂಡು ಕಂಡವ್ರಿಗೆ ಮನಸ್ಸು ಇಚ್ಛೆ ಥಳಿಸ್ತಾ ಇದ್ದಾರೆ. ಅರೆಸೇನಾ ತುಕಡಿ ಇದು ಪಡೆ ಇದೆ ಅಲ್ಲಿ, ಮತ್ತು ದೆಹಲಿ ಪೊಲೀಸರಿದ್ದಾರೆ. ನೋಡಿ, ಮಹಿಳಾ ಕಾರ್ಯಕರ್ತೆಯನ್ನು ಕೂಡ ಬಿಡ್ತಾ ಇಲ್ಲ. ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಪೊಲೀಸರ ಈ ಒಂದು ದೌರ್ಜನ್ಯಕ್ಕೆ. ಸಂಸತ್ಗೆ ಗೇರಾವ್ ಹಾಕೋಕ್ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಹಾಕಿ ಅವರನ್ನ ತಡೆದು ಅವರ ಮೇಲೆ ಮನಸ್ಸು ಇಚ್ಛೆ ನೋಡಿ ಯಾವ ರೀತಿ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಮಾಧ್ಯಮದವರನ್ನು ಕೂಡ ಅಲ್ಲಿ ಬಿಡ್ತಾ ಇಲ್ಲ. ನೋಡಿ, ಆ ಲಾಠಿಗಳಿಂದ ಎನ್ ಎಸ್ ಯು ಅಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು, ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿದಾರಲ್ವಾ, ಅವ್ರ ಮೇಲೆ ದೆಹಲಿಯ ಪೊಲೀಸರು ದರ್ಪವನ್ನ ತೋರಿದ್ದಾರೆ. ಬ್ಯಾರಿಕೇಡ್ಗಳನ್ನ ಹಾಕಿ ಅವ್ರನ್ನ ತಡೆಯುವಂತ ಕೆಲಸ ಮಾಡಿದ್ರು. ಆದರೂ ಕೂಡ ಕಾರ್ಯಕರ್ತರು ಸುಮ್ಮನಾಗ್ಲಿಲ್ಲ, ಬ್ಯಾರಿಕೇಡ್ ಹತ್ತಿ ಮುನ್ನುಗ್ಗುವಂತಹ ಪ್ರಯತ್ನವನ್ನ ಮಾಡಿದ್ರು. ಕೇಂದ್ರ ಸರ್ಕಾರ ಮತ್ತು ನರೇಂದ್ರ ಮೋದಿ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ರು. ಆದರೆ ಈ ಸಂದರ್ಭದಲ್ಲಿ ಪೊಲೀಸರು ಅವರ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನೋಡಿ, ವೇದಿಕೆಗೆ ನುಗ್ಗಿ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಪೂರ್ವ ನಿಯೋಜಿತ ಕೃತ್ಯ ಅಲ್ವಾ? ಹಾಗಾದ್ರೆ ಏನೋ ದೊಂಬಿ ಮಾಡಿಲ್ಲ, ಗಲಾಟೆ ಮಾಡಿಲ್ಲ, ಕಲ್ಲು ಹೊಡೆದಿಲ್ಲ, ಬೆಂಕಿ ಹಚ್ಚಿಲ್ಲ, ಅಥವಾ ಅಲ್ಲಿ ಶಾಂತಿ ಸುವ್ಯವಸ್ಥೆನ ಹಾಳುಗೆಡುವಂತ ಕೆಲಸ ಮಾಡಿಲ್ಲ. ಬಟ್ ಪೊಲೀಸರ ವರ್ತನೆ ನೋಡಿ ಯಾವ ರೀತಿಯಾಗಿದೆ. ಇದಕ್ಕೆ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ವಿಪಕ್ಷಗಳಿಂದ. ನೋಡಿ, ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸಾವಿರಾರು ಸಂಖ್ಯೆಯಲ್ಲಿ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರು ಜಮಾವಣೆಗೊಂಡಿದ್ರು. ಕೇಂದ್ರ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ ಘೋಷಣೆಗಳನ್ನ ಹಾಕ್ತಾ ಇದ್ರು. ಪೊಲೀಸರು ಅಲ್ಲಿ ಅವರ ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಬಿಡ್ಲಿಲ್ಲ. ನೋಡಿ, ಅವಕಾಶ ಕೊಡ್ಲೇ ಇಲ್ಲ. ನೋಡಿ ಯಾವ ರೀತಿ ದನಕ್ಕೆ ಬಡದಾಗ ಬಡಿತಾ ಇದ್ದಾರೆ, ಸಿಕ್ಕ ಸಿಕ್ಕವ್ರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ. ಲಾಠಿ ಚಾರ್ಜ್ ಅನ್ನುವಂಥ ಹೆಸರಲ್ಲಿ ಇದೊಂದು ರೀತಿ ಕೇಂದ್ರ ಸರ್ಕಾರದ ದಬ್ಬಾಳಿಕೆ ನೀತಿ ಅನ್ನೋದು ಈಗ ವಿಪಕ್ಷಗಳಿಂದ ಕೇಳಿ ಬರ್ತಿರುವಂತಹ ಒಂದು ಗಂಭೀರವಾದಂತಹ ಆಪಾದನೆ. ಜಂತರ್ ಮಂತರ್ನಲ್ಲಿ ಸಹಜವಾಗಿ ಅಲ್ಲಿ ಅವಕಾಶ ಇರುತ್ತೆ ಪ್ರತಿಭಟನೆ ಮಾಡಲಿಕ್ಕೆ. ಆ ವೇದಿಕೆಗೆ ನುಗ್ಗಿ ಚೇರ್ಗಳನ್ನ ಎಸೆದು ನೋಡಿ ದಿಕ್ಕಾಪಾಲಾಗಿ ಓಡುವಂತೆ, ಕಂಡು ಕಂಡಲ್ಲಿ ತಲೆಗೆ ಗಂಭೀರವಾಗಿ ಗಾಯಗಳಾಗುವಂತೆ ಪೊಲೀಸರು ಹೊಡಿತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರದ ಒಂದು ನಡೆ. ಇದು ಪ್ರಶ್ನೆ ಮಾಡಿದ್ರೆ ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರೆ ಅಂದ್ರೆ ವಿಪಕ್ಷಗಳನ್ನ ಯಾವ ರೀತಿಯಾಗಿ ಕಾಣ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಧ್ವನಿಯನ್ನ ಅಡಗಿಸುವಂತ ಕೆಲಸ ಆಗ್ತಾ ಇದೆ. ನೀಟ್ ಅಕ್ರಮ ಆಗಿದೆ, ಅಲ್ಲಿ ಸೋರಿಕೆ ಆಗಿದೆ ಪ್ರಶ್ನೆ ಪತ್ರಿಕೆ, ಇನ್ನು ತನಿಖೆ ವೇಗವಾಗಿ ಆಗ್ಬೇಕು, ಅದರ ಬಗ್ಗೆ ಸೂಕ್ತವಾದಂತಹ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ಕಾರ್ಯಕರ್ತರು ಶಾಂತಿಯುತವಾಗಿ ಆರಂಭದಲ್ಲಿ ಜಂತರ್ ಮಂತರ್ನಲ್ಲಿ ಅವರು ಘೋಷಣೆಗಳನ್ನ ಕೂಗಿ ಪ್ರತಿಭಟನೆಯನ್ನ ಮಾಡ್ತಿದ್ರು. ಅಲ್ಲೂ ಕೂಡ ಹೋಗಿ ರೌಡಿಗಳಂತೆ ನುಗ್ಗಿ ಹೊಡೆದಿದ್ದಲ್ಲದೆ ಲಾಠಿಯಿಂದ ರಕ್ತ ಬರೋ ಹಾಗೆ ಇಲ್ಲಿ ಮತ್ತೆ ಸಂಸತ್ ಆವರಣವನ್ನ ಪ್ರವೇಶ ಮಾಡುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬ್ಯಾರಿಕೇಡ್ಗಳನ್ನ ಹಾಕಿರಿ, ಹೌದು ಹಾಕ್ತೀರಿ, ಅಲ್ಲಿ ವ್ಯವಸ್ಥೆ ಭದ್ರತೆ ತೆಗೆದುಕೊಳ್ಬೇಕಾದ್ರೆ ಈ ಲಾಠಿ ಚಾರ್ಜ್ ಅನ್ನೋದು ಇದೆಯಲ್ಲ, ಆ ಹೋರಾಟವನ್ನ ಹತ್ತಿಕ್ಕುವಂತಹ ನೆಪದಲ್ಲಿ ಮನ ಬಂದಂತೆ ಥಳಿಸ್ತಾ ಇದ್ದಾರೆ ಪೊಲೀಸರು. ಇದು ಕೇಂದ್ರ ಸರ್ಕಾರದ ಒಂದು ಪಿತೂರಿ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ಆರೋಪ ಆಗಿದೆ. ನೋಡಿ, ಕುಂಟ್ ಕುಂಟ ಹೋಗ್ತಾ ಇದ್ದಾರೆ, ಕಾಲುಗಳಿಗೆ ಹೊಡೆದಿದ್ದಾರೆ, ಬೆನ್ನು ತಲೆಗಳ ಕೆಲವೊಬ್ಬರಿಗೆ ರಕ್ತ ಬರುವಂಥದ್ದು ಆಗಿದೆ. ಅಲ್ಲಿ ಮಹಿಳಾ ಕಾರ್ಯಕರ್ತರನ್ನು ಕೂಡ ಪೊಲೀಸರು ಅಲ್ಲಿ ಬಿಡ್ತಾ ಇಲ್ಲ. ಈ ದಬ್ಬಾಳಿಕೆ ದೌರ್ಜನ್ಯ ಮತ್ತೆ ಮುಂದುವರಿತಾ ಇದೆ ಅನ್ನುವಂತಹ ಆಕ್ರೋಶ ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದು ಮತ್ತೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಕಾರಣ ಆಗ್ಬೋದು. ಸಂಸತ್ನಲ್ಲೂ ಕೂಡ ಈ ಒಂದು ಪೊಲೀಸರ ದಬ್ಬಾಳಿಕೆ ವಿಚಾರ ಪ್ರತಿಧ್ವನಿಸಬಹುದು. ಕರ್ನಾಟಕದವರೇ ಆದಂತಹ ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇತ್ತು. ಅಂದ್ರೆ ಧರ್ಮೇಂದ್ರ ಪ್ರಧಾನ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಇದರಲ್ಲಿ ಯಾವ ರೀತಿ ಅಕ್ರಮ ನಡೆದಿದೆ, ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಅಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ ಮುಂದಾದ್ರೆ ನೋಡಿ, ಪೊಲೀಸರಿಗೆ ಅಲ್ಲಿ ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹೇಳಿ ಆ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಅಥವಾ ಅದನ್ನು ಅಡಗಿಸುವಂತಹ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೋಡಿ ಯಾವ ರೀತಿ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಈ ಪೊಲೀಸರ ರೌಡಿ ವರ್ತನೆ ಏನಿದೆ, ಇದಕ್ಕೆ ಮತ್ತೆ ವಿರುದ್ಧವಾಗಿ ಕಾಂಗ್ರೆಸ್ ಈಗ ಬೇರೆ ಬೇರೆ ಕಡೆಗಳಲ್ಲಿ ಹೋರಾಟ ಮಾಡಲಿಕ್ಕೆ ನಿರ್ಧಾರವನ್ನ ಕೈಗೊಳ್ಳೋ ಸಾಧ್ಯತೆಗಳಿದಾವೆ. ಬ್ಯಾರಿಕೇಡ್ಗಳನ್ನ ಹಾಕಿ ತಡೆಯುವಂಥದ್ದು, ಅದರ ಜೊತೆಗೆ ತಡೆಯೋದಕ್ಕೆ, ಆದರೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಪೊಲೀಸರು ಲಾಠಿನ ತೆಗೆದುಕೊಂಡು ಅಲ್ಲಿ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿಗಳು ಕೂಡ ನಡೆದಿದೆ. ಕೇಂದ್ರ ಸರ್ಕಾರದ ಈ ನಡೆಯ ವಿರುದ್ಧ ವಿಪಕ್ಷಗಳು ಈಗ ಕೆಂಡಾಮಂಡಲರಾಗಿದ್ದಾವೆ.